ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಶ್ರೀಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರಗಳು. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾನು ಈ ದಿನ ಈ ವೃಷಭ ರಾಶಿ ಜಾತಕರು ಈ ಹೊಸ ವರ್ಷದಲ್ಲಿ ಯಾವ ದೇವರನ್ನ ಆರಾಧನೆ ಮಾಡಿದರೆ, ಯಾವ ದೇವರ ಜಪವನ್ನು ಮಾಡಿದರೆ ಯ ಅವರಿಗೆ ಅನುಕೂಲವಾಗಿರುತ್ತೆ, ಅತ್ಯುತ್ತಮ ಶುಭ ಫಲ ಫಲಗಳು ಅವರಿಗೆ ಸಿಗುತ್ತೆ ಅನ್ನುವುದನ್ನು ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೋಡಿ, ಮೊದಲನೆಯದಾಗಿ ಈ ಹೊಸ ಆಂಗ್ಲನಾಮ ಸಂವತ್ಸರ ಎರಡು ಸಾವಿರದ ಇಪ್ಪತ್ತೈದು ಅದೃಷ್ಟದ ರಾಶಿಗಳಲ್ಲಿ ವೃಷಭ ರಾಶಿ ಒಂದಾಗಿದೆ. ಅತ್ಯುತ್ತಮ ಕಾಲ ಯೋಗ ಇವರಿಗೆ ಕೂಡಿ ಬರಲಿದೆ ಈ ವರ್ಷದಲ್ಲಿ. ಆದರೂ ಈ ಮಧ್ಯದಲ್ಲಿ ಆಗುವಂತಹ ಕೆಲಸಗಳಲ್ಲಿ ತೊಂದರೆಗಳಲ್ಲಿ ಇಲ್ಲಾದರೆ ಪ್ರಯತ್ನಗಳಲ್ಲಿ ವಿಘ್ನಗಳು ಉಂಟಾಗುವುದು, ಇಲ್ಲ ಕೈ ಹಿಡಿದಿರುವಂತಹ ಕಾರ್ಯಕ್ರಮಗಳಲ್ಲಿ ವಿಘ್ನಗಳು ಅವಾಂತರಗಳನ್ನು ಅವರು ಜಯಿಸಲು, ಅದನ್ನು ಎದುರಿಸಲು ಈ ನಾನು ಹೇಳುವಂತಹ ಈ ಪರಿಹಾರಗಳನ್ನು ಮಾಡಿಕೊಂಡರೆ ಅತ್ಯುತ್ತಮ ಫಲಗಳು ಅವರದು ಆಗುತ್ತದೆ. ಅದೃಷ್ಟ ದಿನಗಳು ಬಂದಾಗಿದೆ. ಇನ್ನು ಮಾರ್ಚಲ್ಲಿ ನಡೆಯುವಂತಹ ಈ ಮಾರ್ಚ್, ಏಪ್ರಿಲ್, ಮೇ ಈ ಮೂರು ತಿಂಗಳುಗಳಲ್ಲಿ ನಾಲ್ಕು ಪ್ರಧಾನ ಗ್ರಹಗಳು ತಮ್ಮ ಸಂಚಾರವನ್ನು ಬದಲಾಯಿಸುತ್ತದೆ. ಆ ಕಾರಣದಿಂದ ಈ ವೃಷಭ ರಾಶಿಯವರಿಗೆ ಅತ್ಯುತ್ತಮ ಫಲಗಳು ಆಲ್ರೆಡಿ ನಾವು ಇದರಿಂದ ಮುಂಚಿನ ವಿಡಿಯೋದಲ್ಲಿ ಹೇಳಿದ್ದೇವೆ. ಆದರೆ ಈ ವೃಷಭ ರಾಶಿ ಸ್ತ್ರೀಯರು ಮತ್ತು ಪುರುಷರು ಯಾ ನಕ್ಷತ್ರದ ಪ್ರಕಾರ, ಅವರು ಹುಟ್ಟಿರುವಂತಹ ನಕ್ಷತ್ರದ ಪ್ರಕಾರ ಯಾವ ದೇವರನ್ನು ಆರಾಧಿಸಿದರೆ ಅವರಿಗೆ ಒಳ್ಳೆಯದಾಗುತ್ತೆ ಅಂತ ಹೇಳೋಣ. ಮುಖ್ಯವಾಗಿ ತುಂಬ ಜನ ಹೇಳ್ತಿರ್ತಾರೆ, ಆ ದೇವರಿಗೆ ಹೋಗಿ, ಈ ದೇವರಿಗೆ ಹೋಗಿ, ಮತ್ತೆ ಹರಕೆ ಕಟ್ಕೊಳ್ಳಿ, ತೀರ್ಥಯಾತ್ರೆ ಮಾಡಿ, ದೇವಾಲಯದ ಸಂದರ್ಶನ ಮಾಡಿ, ನಿಮ್ಮ ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ, ಸಂತೋಷ ಕೊಡುತ್ತೆ ಅಂದರೆ ನೀವು ಹೋಗಿ ಆಶೀರ್ವಾದ ಪಡೀರಿ, ಅದರಲ್ಲಿ ಯಾವುದೇ ತರಹ ತೊಂದರೆಗಳು ಇರಲ್ಲ. ಆದರೆ ನಿಮ್ಮ ನಕ್ಷತ್ರದ ಪ್ರಕಾರ ಯಾವ ದೇವತಾರಾಧನೆಯನ್ನು ಮಾಡಬೇಕು ಅನ್ನುವುದು ಬಹಳ ಮುಖ್ಯವಾಗಿ ನಾವು ಅರಿವು ಮಾಡ್ಕೋಬೇಕು ಆಗುತ್ತದೆ. ಇನ್ನು ಈ ವೃಷಭ ರಾಶಿಯಲ್ಲಿ ನೋಡಿದರೆ ಮೂರು ಪ್ರಧಾನ ನಕ್ಷತ್ರಗಳು ಕಾಣ್ತಾ ಇದೆ. ಒಂದು ಕೃತಿಕಾ, ರೋಹಿಣಿ ಮತ್ತು mrugashira ನಕ್ಷತ್ರದವರು ಈ ವೃಷಭ ರಾಶಿಯವರು ಆಗಿರ್ತಾರೆ. ಇನ್ನು ಕೃತಕ ನಕ್ಷತ್ರ ಕೃತಿಕಾ ನಕ್ಷತ್ರದಲ್ಲಿ ಜನಿಸುವರು ಜನಿಸಿದವರು ಏನ್ ಮಾಡಬೇಕು ಅಂದ್ರೆ ಈ ಸೂರ್ಯ ಜಪ ಮಾಡಬೇಕು. ಆರಾಧನೆ ಬೇರೆ, ಪೂಜೆ ಬೇರೆ, ಜಪ ಬೇರೆ. ಸೂರ್ಯ ಸೂರ್ಯದೇವನ, ಸೂರ್ಯ ಭಗವಾನನ, ಭಾಸ್ಕರನ ಆರಾಧನೆ ಮತ್ತು ಜಪವನ್ನು ಮಾಡುವುದು ಉತ್ತಮ ಫಲಿತಗಳು ಈ ಹೊಸ ವರ್ಷದಲ್ಲಿ ಕಾಣ್ತಾ ಇದೆ. ಈ ಸೂರ್ಯನಿಗೆ ಸಂಬಂಧಪಟ್ಟಿರುವ ಮಂತ್ರ ಇದೆಯಲ್ವಾ, ಓಂ ಜಪಾಕುಸುಮ ಸಂಕಾಸಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವ ಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ ಅಂತ ಆ ಮಂತ್ರವನ್ನ ಮಾಡಬೇಕು. ಆ ಸೂರ್ಯ ಭಗವಾನನ ಜೊತೆಗೆ ಅಮ್ಮನವರ, ನಿಮ್ಮಲ್ಲಿ ನಿಮ್ಮ ಊರಲ್ಲಿರುವ ಗ್ರಾಮ ದೇವತೆಯಾಗಿರ್ಬೋದು, ಶಕ್ತಿ ದೇವತೆ ಆಗಿರ್ಬೋದು, ಅಮ್ಮನವರ ಆರಾಧನೆ ಜಪ ಮಾಡುವುದು ಒಳ್ಳೆಯದು. ಈಗ ಒಂದಿರು ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ. ಈಗ ನೀವು ಯಾವ ಅಮ್ಮನವ್ರನ್ನ ನೀವು ಪ್ರಾರ್ಥನೆ ಜಪ ಮಾಡ್ತಾ ಇದ್ದೀರೋ, ಮಹಾಲಕ್ಷ್ಮಿ ಅನ್ಕೊಳ್ಳಿ, ಮಹಾಲಕ್ಷ್ಮೀ ನಮೋಸ್ತುವೇ, ಮಹಾಲಕ್ಷ್ಮೀ ನಮೋಸ್ತುತೆ ಅಂತ ಹೇಳ್ಬಿಟ್ಟು ಈ ಥರ ನೀವು ಅಮ್ಮನವರ ಸೂರ್ಯದೇವರ ಜಪ ಮಾಡಿಕೊಳ್ಳೋದು ಈ ವರ್ಷದಲ್ಲಿ ನಿಮಗೆ ಅತ್ಯುತ್ತಮ ಫಲಿತಗಳನ್ನು ಕೊಡ್ತಾ ಇದೆ. ಇನ್ನು ರೋಹಿಣಿ ನಕ್ಷತ್ರದವರು ಯಾವ ದೇವರನ್ನ ಯಾವ ಭಗವಾನನ್ನ ಆರಾಧಿಸಬೇಕು ಅಂದರೆ ರಾಜರಾಜೇಶ್ವರಿ ಅಮ್ಮನವರ ದೇವ ಆರಾಧನೆ ಮಾಡುವುದು, ಪೂಜೆ ಮಾಡುವುದು, ಹೋಗಿ ಅವರಿಗೆ ಕುಂಕುಮಾಭಿಷೇಕ ಮಾಡುವುದು ಅನ್ನೋದು ಒಳ್ಳೆಯದು. ಇನ್ನು ನೀವು ಜಪ ಮಾಡ್ಕೋಬೇಕು, ದೇವಸ್ಥಾನಕ್ಕೆ ದ ದಿನ ಹೋಗುವುದು ನಮ್ಗೆ ತುಂಬ ಕಷ್ಟ ಆಗುತ್ತೆ ಅನ್ನುವುದಾದರೆ ಓಂ ರಾಜರಾಜೇಶ್ವರಾಯೈ ನಮಃ, ಓಂ ರಾಜರಾಜೇಶ್ವರಾಯೈ ನಮಃ ಅನ್ನುವ ಮಂತ್ರವನ್ನು ನೂರ ಎಂಟು ಸಾರಿ ನೀವು ಜಪ ಮಾಡಿಕೊಳ್ಳಿ. ಇನ್ನು mrugashira ನಕ್ಷತ್ರದವರು ಸ್ಕಂದನ ಪೂಜೆ ಮಾಡುವುದು, ಸುಬ್ರಹ್ಮಣ್ಯ ಸ್ವಾಮಿನ ಆರಾಧನೆ ಮಾಡುವುದು ಉತ್ತಮ ಫಲವನ್ನು ಕೊಡುತ್ತದೆ. ಅವರ ಗ್ರಹ ಸಂಚಾರದ ಮೇಲೆ ಗ್ರಹ ದೋಷಗಳು ಇದ್ದರೂ ಯಾವುದೇ ಇದ್ರೂ ಆಯಾ ನಕ್ಷತ್ರದವರು ನಕ್ಷತ್ರಕ್ಕೆ ಅಧಿಪತಿಯಾದಂತಹ ದೇವರನ್ನು ಆರಾಧನೆ ಮಾಡಿಕೊಂಡ್ರೆ ಒಳ್ಳೆಯ ಶುಭ ಫಲಿತಗಳು ನಿಮಗೆ ಸಿಗುತ್ತದೆ ಈ ಹೊಸ ವರ್ಷದಲ್ಲಿ. ಇನ್ನು ಪ್ರತಿ ರಾಶಿಯಲ್ಲಿ ಪಂಚಮಾಧಿಪ ಅಂತ ಹೇಳ್ತಾರೆ. ಪಂಚಮ ಸ್ಥಾನದಲ್ಲಿ ಒಂದು ಗ್ರಹ, ಒಂದು ಪ್ಲಾನೆಟ್ ಅನ್ನೋದು ನೆಲೆಸ್ಕೊಂಡಿರುತ್ತೆ. ಆ ಪ್ಲಾನೆಟ್ ಅನ್ನ ಆರಾಧನೆ ಮಾಡಿದ್ರು ನಿಮಗೆ ಒಳ್ಳೆಯ ಶುಭ ಫಲಿತಗಳನ್ನೋದು ಕೊಡೋದು ಉತ್ತಮ. ಇನ್ನು ವೃಷಭ ರಾಶಿಯವರಿಗೆ ಪಂಚಮ ಸ್ಥಾನದಲ್ಲಿ ಪಂಚಮಾಧಿಪತಿ ಬುಧ ಆಗಿರ್ತಾನೆ. ಆ ಕಾರಣದಿಂದ ಅವರು ಶ್ರೀ ಮಹಾವಿಷ್ಣುವಿನ ಶ್ರೀಮನ್ನಾರಾಯಣನ ಆರಾಧನೆ ಮಾಡುವುದು, ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡುವುದು ಅದ್ಭುತವಾದ ಫಲವನ್ನು ಅವರಿಗೆ ಕೊಡುತ್ತದೆ. ಇನ್ನ ಈ ವೃಷಭ ರಾಶಿಯವರು ಪಂಚಮಾಧಿಪ ಮತ್ತೆ ಬೇರೆ ರಾಶಿಯವರು ಯಾವ ದೇವರನ್ನು ಮಾಡಬೇಕು ಪಂಚಮ ಸ್ಥಾನದಲ್ಲಿ ಇದೆ ಇದೆ ಅಂತ ಹೇಳಿದ್ರೆ, ನಾ ಈಗ ಬುಧ ಇದ್ರೆ ಅಂತ ಹೇಳಿದ್ದೀನಿ, ಮತ್ತೆ ಬೇರೆ ಗ್ರಹಗಳು ಪಂಚಮ ಸ್ಥಾನದಲ್ಲಿ ಪಂಚಮಾಧಿಪ ಆಗಿದ್ರೆ, ಸೂರ್ಯ ಪಂಚಮಾಧಿಪ ಪಂಚಮ ಸ್ಥಾನದಲ್ಲಿದ್ದಾರೆ ಅನ್ಕೊಳ್ಳಿ, ಆಗ ಸೂರ್ಯ ಭಗವಾನನ ಆರಾಧನೆ ಮಾಡಬೇಕು. ಸು ಬನವ ಭಾನುವಾರದಂದು ಮಧ್ಯಮ ಮದ್ಯ ಮಾಂಸಾದಿಗಳನ್ನ ನೀವು ಮುಟ್ಟಬಾರದು. ಇನ್ನು ಚಂದ್ರ ಪಂಚಮ ಸ್ಥಾನದಲ್ಲಿ ಪಂಚಮಾಧಿಪದ ಆಗ ಆರಾಧನೆ ಮಾಡಬೇಕು. ಮನ ಮನಸ್ಕಾರಕ, ಮನಸ್ಸಿಗೂ ಸಂಬಂಧಪಟ್ಟಿರುವಂತಹ ಚಂದ್ರ ಪಂಚಮ ಸ್ಥಾನದಲ್ಲಿದ್ದರೆ ನೀವು ಬಹಳ ಉದ್ರೇಕಕ್ಕೆ, ಆಕ್ರೋಶಕ್ಕೆ, ಭಾವೋದ್ವೇಗಕ್ಕೆ ಒಳಗಾಗ್ತೀರ. ಅದಕ್ಕೋಸ್ಕರ ನೀವು ರಾಜರಾಜೇಶ್ವರಿ ಅಮ್ಮನವರ ಆರಾಧನೆ ಮಾಡುವುದು ಉತ್ತಮ. ಚಂದ್ ಮತ್ತೆ ಕುಜ ಮಂಗಳ ಅಂಗಾರಕ ಪಂಚಮಾಧಿಪ ಆಗಿರುತ್ತೆ ಆಗಿದ್ರೆ ನರಸಿಂಹಸ್ವಾಮಿನ ಇಲ್ಲಾಂದ್ರೆ ಸುಬ್ರಹ್ಮಣ್ಯ ಸ್ವಾಮಿನ, ಆಂಜನೇಯ ಸ್ವಾಮಿನ ಆರಾಧನೆ ಮಾಡುವುದು ಉತ್ತಮ. ಬುಧ ಪಂಚಮ ಸ್ಥಾನ, ಇದು ಮುಂಚೆ ಹೇಳಿದ್ದಂಗೆ ಬುಧ ಪಂಚಮ ಸ್ಥಾನದಲ್ಲಿದ್ದರೆ ಶ್ರೀ ಮಹಾವಿಷ್ಣುವಿನ ಆರಾಧನೆ ಮಾಡುವುದು. ಗುರು ಪಂಚಮಾಧಿಪ ಆಗಿದ್ರೆ ದತ್ತಾತ್ರೇಯ ಆರಾಧನೆ ಮಾಡುವುದು. ಶುಕ್ರ ಪಂಚಮ ಸ್ಥಾನದಲ್ಲಿದ್ದರೆ ಅಮ್ಮ ಅಮ್ಮನವ್ರನ್ನ ಆರಾಧನೆ ಮಾಡುವುದು. ಶನಿ ಪಂಚಮ ಸ್ಥಾನದಲ್ಲಿದ್ದರೆ ಈಶ್ವರನ ಇಲ್ಲ ಆಂಜನೇಯನ ಆರಾಧನೆ ಮಾಡುವುದು. ರಾಹು ಪಂಚಮ ಸ್ಥಾನದಲ್ಲಿದ್ದರೆ ದುರ್ಗಾ ಆರಾಧನೆ ಮಾಡುವುದು. ಕೇತು ಪಂಚಮ ಸ್ಥಾನದಲ್ಲಿದ್ದರೆ ಶ್ರೀ ಮಹಾಗಣಪತಿಯ ಆರಾಧನೆ ಮಾಡುವುದು ಅತ್ಯುತ್ತಮ ಫಲಿತಗಳನ್ನು ನಿಮಗೆ ಕೊಡುತ್ತೆ. ಇನ್ನು ವೃಷಭ ರಾಶಿಯವರು ನವಗ್ರಹಗಳಲ್ಲಿ ಈ ವರ್ಷದಲ್ಲಿ ಯಾವ ಗ್ರಹಗಳಿಗೆ ನೀವು ಆರಾಧನೆ ಮಾಡಿದರೆ ಉತ್ತಮ ಫಲಿತಗಳು ಸಿಗುತ್ತೆ ಅಂದರೆ ಬುಧ ಮತ್ತು ಗುರು, ಈ ಎರಡು ಗ್ರಹಗಳಿಗೆ ನೀವು ದೀಪಾರಾಧನೆ ಮಾಡುವುದು ಉತ್ತಮ ಫಲಿತಗಳನ್ನು ಸಿಗುತ್ತೆ. ಬುಧ ಬಂದು ನಿಮಗೆ ಅನುಕೂಲನಾಗಿರ್ತಾನೆ, ಪಂಚಮ ಸ್ಥಾನದಲ್ಲಿರ್ತಾನೆ. ಅದಕ್ಕೋಸ್ಕರ ಬುಧನ ಅನುಗ್ರಹಕ್ಕೋಸ್ಕರ, ಗುರುಬಲಗೋಸ್ಕರ ನೀವು ಈ ಎರಡು ಗ್ರಹಗಳಿಗೆ ದೀಪಾರಾಧನೆ ಮಾಡುವುದು. ಅದೇ ಥರ ಪ್ರತಿ ಗುರುವಾರದಂದು ನೀವು ಈ ಗೋಮಾತೆಗೆ ನೀವು ಬಾಳೆಹಣ್ಣನ್ನು ನೀವು ಡೈರೆಕ್ಟಾಗಿ ತಿನ್ನಿಸಬಾರ್ದು. ಸಣ್ಣ ಸಣ್ಣ ಕಟ್ ಮಾಡಿ ಸಣ್ಣ ಪೀಸಸ್ ಥರ ಕಟ್ ಮಾಡಿಬಿಟ್ಟು ನೀವು ಆಹಾರವಾಗಿ ಇಡುವುದು ನಿಮಗೆ ಉತ್ತಮ ಫಲಿತವನ್ನು ಕೊಡುತ್ತದೆ. ಅದೇ ಥರ ಗುರುವಾರದಂದು ನೀವು ದೇವಾಲಯಕ್ಕೆ ಹೋಗಿ ಕಡಲೆ ದಾನ ಮಾಡುವುದು, ಇಲ್ಲ ಕಡಲೆನ ಒಂದು ನೈವೇದ್ಯ ರೂಪದಲ್ಲಿ ನೀವು ಮಾಡಿಬಿಟ್ಟು ಅಲ್ಲಿಗೆ ಬಂದಿರುವಂತಹ ಭಕ್ತಾದಿಗಳಿಗೆ ನೀವು ದಾನವನ್ನು ಕೊಟ್ಟರೆ ಒಳ್ಳೆಯ ಅದ್ಭುತ ಫಲಿತಗಳನ್ನು ನಿಮ್ಮ ನೀವು ಈ ವರ್ಷದಲ್ಲಿ ಕಾಣಬಹುದು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಕ್ಕೋಸ್ಕರ ವೃಷಭ ರಾಶಿಯವರು ಉತ್ತಮ ಫಲಿತಗಳಿಗೋಸ್ಕರ, ಉತ್ತಮ ಶುಭ ಪರಿಣಾಮಗಳಿಗೋಸ್ಕರ ಈ ತ ಈ ಥರ ಆರಾಧನೆ ಮಾಡ್ಕೊಳ್ಳಿ, ಪರಿಹಾರಗಳು ಮಾಡ್ಕೊಳ್ಳಿ. ನಿಮಗೆ ಒಳ್ಳೆಯ ಅದ್ಭುತ ಯೋಗಗಳು ನಿಮ್ಮನ್ನು ಹುಡುಕುತ್ತಾ ಬರುತ್ತೆ ಅಂತ ಹೇಳುತ್ತಾ ನಾನು ಈ ದಿನ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮೊಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.